ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೀನಿ, 6 ಗಂಟೆಗೆ. ನಾನು ಫಸ್ಟಿಗೆ ನಾನು ಫೇಸ್ ವಾಶ್ ಮಾಡೋಣ ಅಂತೇಳಿ ಎನಿಸಿದ್ದೀನಿ. ಯಾಕೆಂದರೆ ಮತ್ತೆ ಟೈಮ್ ಸಿಗುತ್ತಾ ಇಲ್ವಾ ಗೊತ್ತಾಗಲ್ಲ ನಮಗೆ. ಹಾಗೆ ನಾನು ನನ್ನದೇ ಫೇಸ್ ವಾಶ್ ಯೂಸ್ ಮಾಡೋದು. ಹಾಗೂ ಫೇಸ್ ವಾಶ್ ಆದಮೇಲೆ ಮಾಯಿಶ್ಚರೈಸರ್, ಇದರಿಂದ ನಮ್ಮ ಸ್ಕಿನ್ ಡ್ರೈ ಆಗಲ್ಲ. ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ರೆಲ್ಲರೂ? ಓಕೆ, ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೇ ಕರೆಂಟ್ ತೆಗೆದಿದ್ದಾರೆ. ಹಾಗೆ ಕೆಲಸದವ್ರಿಗೆ ಕೂಡ ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲ. 5 ಗಂಟೆಗೆ ಬರುತ್ತೆ ಅಂತೆ. ಎಂಥದ ವೈರ್ ಇದು ಮಾಡ್ತಾ ಇದ್ದಾರಂತೆ, ಬೇರೆ ಹಾಕ್ತಾ ಇದ್ದಾರಂತೆ. ಹಾಗೆ ಇವತ್ತು ಮಂಡೇ ನಿಜವಾಗ್ಲೂ. ವೆನಸ್ಡೇ ನಾರ್ಮಲ್ ಯಾವಾಗಲೂ ತೆಗಿತಾರೆ ಮೇಂಟೆನೆನ್ಸ್ ಅದು ಇದು ಅಂತ ಹೇಳಿ, ಆದರೆ ಮಂಡೇ ಮತ್ತೊಮ್ಮೆ ತೆಗೆದಿದ್ದಾರೆ. ಕೆಲಸ ಮಾಡೋರಿಗೆ ಅದಕ್ಕೆ ಇದಕ್ಕೆಲ್ಲ ಕಷ್ಟ ಆಗುತ್ತೆ. ಮತ್ತು ನಮ್ಮದು ಇನ್ವರ್ಟರ್ ಕೂಡ ಏನಾಗಿದೆ ಅಂದರೆ, ಮೊನ್ನೆ ACP ಅವರೆಲ್ಲ ಕೆಲಸ ಮಾಡ್ತಾಯಿದ್ರು ಇರಬೇಕು ಅಲ್ಲಿ, ಅವರು ಆನ್ ಇಟ್ಟಿದ್ರ ಅಂತ, ಅದು ಓವರ್ಲೋಡ್ ಆಗಿ ಅದು ಕೂಡ ಇದಾಗಿದೆ, ಆಫ್ ಆಗಿದೆ. ಹಾಗೆ ಇವತ್ತು ಇಡೀ ದಿನ ಏನಿಲ್ಲ ಕರೆಂಟ್. ಕೆಲಸದವರು ಸ್ವಲ್ಪ ಕ್ಲೀನ್ ಎಲ್ಲ ಮಾಡಲಿಕ್ಕೆ ಹೇಳಿದ್ದೀವಿ. ಅವರದ್ದೆಲ್ಲ ಐಟಮ್ಸ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಇನ್ನು 5 ಗಂಟೆ ನಂತರನೇ ಕೆಲಸ ಹಿಡಿಬೇಕು ಅವರು. ಇವರೆಲ್ಲ ಆದರೆ ಪರವಾಗಿಲ್ಲ, POP ಅವರು, ಕಾರ್ಪೆಂಟ್ರ್ ಅವರೆಲ್ಲ ಇಡೀ ರಾತ್ರಿ ಬೇಕಿದ್ರು ನಿಂತು ಕೆಲಸ ಮಾಡ್ತಾರೆ. ಆದರೆ ಎಲೆಕ್ಟ್ರಿಷಿಯನ್ ಅವರಿಗೆಲ್ಲ ತುಂಬ ಕಷ್ಟ ಆಗುತ್ತೆ. ಅವ್ರು ಬಂದಿದ್ದಾರೆ ಪಾಪ, ಡ್ರಿಲ್ ಮಿಷಿನ್ ಅದು ಇದು ಆನ್ ಮಾಡಲೇಬೇಕಾಗುತ್ತೆ, ಅವರಿಗೆ ಕಷ್ಟ ಆಗುತ್ತೆ. ಹಾಗೂ ನೆಕ್ಸ್ಟ್ ಪೇಂಟರ್ ಅವರೆಲ್ಲ ಅವರಷ್ಟಕ್ಕೆ ಪೇಂಟ್ ಮಾಡ್ತಾ ಇದ್ದಾರೆ. ಮತ್ತು ಗಾರೆದವರು ಅವ್ರಿಗೆ ಕೂಡ ಬೇಕಂತ ಇಲ್ಲ, ಮೇಸ್ತ್ರಿ ಇರ್ತಾರೆ ನೋಡಿ, ಅವರು ಹಿಂದ್ಗಡೆ ಸಿಮೆಂಟ್ ಇದೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಈಗ ಮೇಯ್ನಾಗಿ ಪ್ರಾಬ್ಲಮ್ ಆಗೋದು ಎಲೆಕ್ಟ್ರಿಷಿಯನ್, ಕಾರ್ಪೆಂಟ್ರು ಹಾಗೂ POP work ಅವರಿಗೆ. ಇವಾಗ ನೋಡಿ ಅಲ್ಲಿ ದಸರಾದ್ದು ಕೇಳ್ತಾ ಉಂಟು, ಟೈ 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 ಅಂತ ಹೇಳಿ. ನೋಡಿ ಪಿಲಿ ಪಿಲಿ ವೇಷ ಎಲ್ಲ ಬರುತ್ತೆ. ಇನ್ನೊಂದು ಏನು ಹೇಳಲಿಕ್ಕೆ ಹೋದೆ ನಾನು, ಇವತ್ತು ಸ್ವಲ್ಪ ಎಲ್ಲ packing ಮಾಡಬೇಕಂತ ಹೇಳಿ ಎನಿಸಿದ್ದೀವಿ. ಇನ್ನು ಹೊರಡಬೇಕಲ್ವ, ಇಲ್ಲಿದೆಲ್ಲ ತೆಗಿಬೇಕಾಗತ್ತೆ. ಹಾಗೆ ಸ್ವಲ್ಪ ಎಲ್ಲ ಸ್ವಲ್ಪ ಸ್ವಲ್ಪ ಏನಾದರೂ ನಮಗೆ ಯೂಸ್ ಇಲ್ಲದ ವಸ್ತುವನ್ನೆಲ್ಲ ಪ್ಯಾಕ್ ಮಾಡಿ, ಇವತ್ತು ಕರೆಂಟ್ ಫುಲ್ ಹೇಗೂ ಇಲ್ಲ, ಹಾಗೆ ಅದನ್ನೆಲ್ಲ ಸ್ವಲ್ಪ ಸ್ವಲ್ಪ ಮಾಡೋಣ ಅಂತೇಳಿ ಎನಿಸಿದ್ದೀನಿ. ಕೆಲವು ಅಲ್ಲಿಂದ ಕೆಲವು ರ್ಯಾಪ್ ಮಾಡಿ ಎಲ್ಲ ಆಗಿದೆ ನಾವು, ಇನ್ನು ಇಲ್ಲಿದ್ದು ಕೆಲವು ಉಂಟು. ಮತ್ತು ಎಲ್ಲಿ ಇಡುವುದಂತ ಗೊತ್ತಾಗ್ತಾ ಇಲ್ಲ. ಸೋಫಾಸ್ ಅದು ಇದೆಲ್ಲ ಬೇರೆ ಕಡೆ ಇಡ್ಲಿಕ್ಕುಂಟು. ನಾವು ಇಲ್ಲಿ ಸುಮಾರು ನೋಡಿದ್ವಿ, ಎಲ್ಲಿ ಕೂಡ ಸಿಗ್ತಾ ಇಲ್ಲ ನಮಗೆ, ಮನೆ ಕೂಡ ಇಲ್ಲ, ಹಾಗೂ ಖಾಲಿ ಇದು ಕೂಡ ಇಲ್ಲ. ಹಾಗೆ ಏನು ಮಾಡೋದು, ಮೇಲೆ ಇಡುವುದಾ ಏನು ಮಾಡೋದು ಅಂತ ನೋಡ್ತಾ ಇದ್ವಿ, ಈಗ ಯೋಚನೆ ಮಾಡ್ತಾ ಇದ್ವಿ. ಇದೆಲ್ಲ ನಮ್ಮದು ಐಟಮ್ಸ್ ಬೇಕಿದ್ರೆ ನಮ್ಮದು ಇಲ್ಲಿ ಮೇಲೆಲ್ಲ ಸ್ಟೋರೇಜ್ ಉಂಟು, ಅಲ್ಲಿ ಇಡ್ಬೋದು, ಅಡುಗೆ ರೂಮಲ್ಲಿ ಅಲ್ಲೆಲ್ಲ. ಆದರೆ ದೊಡ್ಡ ದೊಡ್ಡ ಐಟಮ್ಸ್ ನಾವು ಏನು ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ನೋಡೋದು ಎಲ್ಲ ಸ್ವಲ್ಪ ಅದು ತಲೆಬಿಸಿ ಇವಾಗ ಎಲ್ಲಿ ಇಡೋದು ಕೆಲಸ ಆಗುವಾಗ. ಅಂದರೆ ನಾವು ಎಷ್ಟು ಖಾಲಿ ಮಾಡಿ ಇಡ್ತೀವಿ ಅಷ್ಟು ಬೇಗ ಅವರು ಕೆಲಸ ಮಾಡಿಬಿಡ್ತಾರಲ್ವ. ಹಾಗೆ ಎಲ್ಲ ಖಾಲಿ ಮಾಡಬೇಕಂತ ಹೇಳಿ ಎನಿಸಿದ್ದೀವಿ. ಈಗ ನೋಡ್ಬೇಕು ಏನು ಮಾಡೋದು ಅಂತ ಹೇಳಿ, ಅದೊಂದು ಚಿಂತೆ. ಓಕೆ, ಇವತ್ತು ನೋಡೋಣ ಏನಾಗುತ್ತೆ ಅಂತ ಹೇಳಿ. ಕಾಫಿ ಎಲ್ಲಿದ್ದಾನೆ? ಕಾಫಿ ಕಾಫಿ ಎಲ್ಲಿದ್ದಾನೆ? Coffee jump, coffee jump, jump, coffee jump.
Jump jump. Coffee ಎಲ್ಲಿದ್ದಾನೆ? ಕಾಫಿ ಕಾಣ್ತಾ ಇಲ್ಲ ನನಗೆ. ಛೆ, ಕಾಫಿ ಕೈಯಸ ಕಾಫಿ ಕೈಯಾರ ಕಾಫಿ
ಕೋಣ ಗೊತ್ತು.
ಕಾಫಿ ಯಾ ಏನ ಹಂಗೆ ಕಾಫಿ ಹಂಗ ಸರಿ ಕಾಫಿ ಕಾಫಿ ಹಂಗ Sit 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 sit. No no. ಏ ಲಾಲ್ದೇವಿಲ್ಲ. ಏ ಬಾ, ಟೇಕ್ it.
ಸಾಂಗ್ ಮಮ್ಮಿ ಗೆಲ್ಲಿಸ್ಕಿಲ್ಲ ಗೆಲ್ಲಿಸಿ.
ರಾಯನೇನೆ ಅಲ್ಲ, ಅವನಿಗೂ ಸೊಸನಿಗ ಎಂತ ಹೇಳುದು, ಹಸಿವು ಇದು ಮಾಡ್ಲಿಕ್ಕಾಗಲ್ಲ ಅಲ್ಲ.
ಹಾಂ, ಸಹಿಸ್ಲಿಕ್ಕೆ.
ಹಾ, ಸಹಿಸ್ಲಿಕ್ಕೆ.
ಸೋಸ್ನಿಗ, ಹೌದು ಸೋಸ್ನಿಗ.
ಓಕೆ,
ನಿಂಗೆ ನಿಗಾ ಹೇಳ್ತಿದ್ದಾನೆ ಕಾಫಿ.
ಸೋಸ್ನಿಗ ಅಂತ, ಸೋಸ್ನಿಗ. ಓಕೆ, ಊಟ ಆಯ್ತು ಇವಾಗ ನಮ್ಮದು. ಈಗ ನಾವು ಚೆಕಿಂಗ್ ಮಾಸ್ಟರ್ ಮೇಲೆ ಹೋಗ್ತಾ ಇದ್ದೀವಿ. ಯಾರು ಕೆಲಸದವರು ಇವತ್ತು ಕೆಲಸ ಮಾಡ್ತಾ ಇಲ್ಲ. ಇನ್ನೂ ಕೂಡ ಕರೆಂಟ್ ಬರಲಿಲ್ಲ. ನಾನು ಹೇಳಿದೆಲ್ಲ 5 ಗಂಟೆಗೆ ಬರುತ್ತೆ ಅಂತೇಳಿ. ಊಟ ಇವತ್ತು ಸಿಂಪಲ್, ಸ್ವಲ್ಪ ಚಿಕನ್ ಕಬಾಬ್ ಇತ್ತು ಮತ್ತು ಸ್ವಲ್ಪ ವೆಜ್ ಸಾರಿತ್ತು, ಅದೇ ಊಟ ಮಾಡಿದ್ವಿ. ಬನ್ನಿ ಮೇಲೆ ಹೋಗೋಣ, ಎಂತ ಆಗ್ತಾ ಉಂಟು ತೋರಿಸ್ತೀನಿ. ಅಪ್ಡೇಟ್ ಮಾಡಲಿಲ್ಲಲ್ಲ ನಿಮಗೆ. ಬಟ್ಟ ಬಟ್ಟ
ಬುಟ್ಟ
ಬನ್ನಿ ಬನ್ನಿ ಬೇಗ.
ಅವನು ನೋಡೋದಿಲ್ಲ ಅಂತೆ, ಅವನಿಗೆಲ್ಲ ಆದಮೇಲೆ ನೋಡಬೇಕು. ಅವನು ಈ ಮನೆ ಕೂಡ ಬರಲೇ ಇರಲಿಲ್ಲ ಆಗುವಾಗ, ಎಲ್ಲ ಆದ್ಮೇಲೆ ಬರ್ತೀನಿ ಅಂತೇಳಿ.
ಮತ್ತೆ ಮತ್ತೆ ಬರುವಾಗನು ಮತ್ತೆ ಬಂದೆ, ಆವಾಗಲೂ ಮನೆ ಆಗ್ಲಿ.
ಆದರೆ ಪಾಪ ಇಲ್ಲಿ ಬಂದು ಒಂದು ವರ್ಷ ಅದ್ರ ಮನೆ ಆಗಲಿಲ್ಲ, ಇನ್ನೆಂತ ಮಾಡ್ತಾರೆ? ಅಷ್ಟು ತನಕ ಕಣ್ಣು ಮುಚ್ಚಿ ನಿಲ್ಲಿಕ್ಕೆ ಆಗಲ್ಲ
ಇದು ನೋಡಿ ಅಂತ, ಇದು ಇಲ್ಲಿಂದ ಕಲಿ ಸೆಲೆಕ್ಟೆಡ್ ಅವ್ರು ಮಾತ್ರ ಬರಲಿಕ್ಕೆ
ಅಲ್ಲ. ಇಲ್ಲಿ ನಮ್ಮದು ಗೃಹ ಪ್ರವೇಶ ಟೈಮಲ್ಲಿ ಕೂಡ ಹೀಗೆ ಇತ್ತು ಅವತ್ತು ಅಲ್ಲ, ಸಂಜೆ ತೆಗೆಸಿದ್ದಲ್ಲ, ಮತ್ತೆ ಹೀಗೆ ಇತ್ತು.
ಅಲ್ಲ
ಇದು ಇದೆಂತ ಗಟರ್ನ ಇಲ್ಲೇ.
ಇಲ್ಲಿ ಇದು ನೋಡಿ, ಇದೆಲ್ಲ ಸರಿಯಾಗಿ ಮಾಡ್ತಿದ್ವಿ POP ವರ್ಕಿಂದ. ಕರೆಕ್ಟ್ ರೌಂಡ್ ಆಯಿತು. ಲೈಟಿಂಗ್ ಲೈಟಿಂಗ್ ಲೈಟಿಂಗ್.
ಎಂತ
ಓ, ಇರ್ಫಾನ್ ಅಲ್ಲಿದ್ದಾನೆ.
इरफान पठान, क्या कर रहे हो?
ಪಟಾಂಜಿ.
ಆಯ್ತಾ, ಊಟ ಆಯ್ತಾ?
ಊಟ ಆಯಿತು, ನಿಮ್ದಾಯ್ತಾ ಕೆಲಸ?
ಆಯ್ತು, ಆಗ್ತಾ ಉಂಟು ಮೇಡಮ್.
ಇವತ್ತು ಲೈಟಿಂಗ್ ಹಾಕೋದಾ ನೀವು?
ಲೈಟ್ ಎಲ್ಲ ಸ್ವಲ್ಪ ಹಾಕುವಂತ ಫಿಕ್ಸ್ ಮಾಡಿ ಒಂದು ಟೆಂಪರರಿ ಹಾಕಿದೆ, ಕಾಣ್ತದೆ.
ಹಾಂ, ಚೆನ್ನಾಗಿ ಕಾಣುತ್ತಲ್ಲ, ಗೊತ್ತಾಗುತ್ತೆ.
ಹೌದು.
ಇಲ್ಲಿ ವೈಟ್ ಅಲ್ಲ, ಇಲ್ಲಿ
ಹಾಂ, ಇಲ್ಲಿ ವೈಟ್, ಅದಕ್ಕೆಲ್ಲ ಬ್ಲ್ಯಾಕ್ ಬರ್ತದೆ ಒಳಗೆಲ್ಲ, ಒಳಗೆ ಒಳಗೆ.
ಅಲ್ಲಿ ಅಲ್ಲ ಅಲ್ಲ, ಹಾಂ ಇಲ್ಲಿಯಾ?
ಹೌದು.
छोटा मोटा बात है।
Black white.
ಎಲ್ಲ ಗ್ರಿಲ್ ಹಾಕ್ಸಿದ್ವಿ ಇಲ್ಲಿ. ಇದು ಪ್ಯಾಸೇಜ್. ಇಲ್ಲಿ ಅಂದ್ರೆ ಸ್ವಲ್ಪ ಗ್ರೀನರಿ ಟೈಪ್ ಬರುತ್ತೆ.
ಗ್ರೀನರಿ ನೋಡಿ.
ಇದು ಈಗ ಎಲ್ಲ ಹಾಕಿಟ್ಟಿದ್ದಾರೆ, ಎಲ್ಲ ಖಾಲಿ ಮಾಡಿಸ್ಬೇಕು.
ಇಲ್ಲಿ ಕೂಡ ಹಾಕ್ತೀರಾ? ಹಾ.
ಇಲ್ಲ, ಇಲ್ಲಿ ಗ್ಲಾಸ್ ಬರುತ್ತೆ, ರೈಲಿಂಗ್ಸ್ ಬರುತ್ತೆ ಅಷ್ಟೇ.
ಹ್ಮ್.
ಚೆನ್ನಾಗಿ ಕಾಣುತ್ತಲ್ಲ ಈಗ
ಹ್ಮ್.
ಪೇಂಟ್ ಆಗುವಾಗೆಲ್ಲ ಚೆಂದ ಕಾಣುತ್ತೆ. ಅದು ನಾನು ಐಕಿಯಾ ಎಲ್ಲ ಹೋದರೆ ಅದೊಂದು ಬಟರ್ ಕ್ರೋಸಂಟ್ ಅಂತ ಸಿಗುತ್ತಲ್ಲ, ಪಪ್ಸ್ ರೀತಿ ಇರುತ್ತೆ, ಸಾಫ್ಟ್ ಸಾಫ್ಟ್ ಬಟರ್ ಕ್ರೋಸಂಟ್ ಅಂತ ಹೇಳ್ತಾರೆ, ತಿಂತೀವಿ ನಾವು. ಅದು ಆಗಿದೆ ನೋಡಿ,
ಪದ್ಮಾವತಿ ಮ್ಯಾನುಫ್ಯಾಕ್ಚರ್.
ಇಲ್ಲಿ ಮಾಡಿಟ್ಟಿದ್ದೀವಿ ನಾವೆಲ್ಲ, ನಮ್ಮದು ಮ್ಯಾನುಫ್ಯಾಕ್ಚರಿಂಗ್
ಇಲ್ಲಿಂದನೇ ಆಯ್ಕೆ ಹೋಗೋದು ಅದು.
ಕಂಪನಿ ಇದೆ ನೋಡಿ. ಎಂತ ಅದು ಇದು ತೆಗಿತಾರೆ, ಇದು ಆಯಿತು.
ಟೈಮ್ ಮುಗೀತು.
ಕೆಲವು ಬೂಸ್ಟ್ ಆಗಿದೆ ಇಲ್ಲಿ, ಬೂಸ್ಟ್ ಇದೆ, ಬ್ಲ್ಯಾಕ್ ಬ್ಲ್ಯಾಕ್
ಹ್ಮ್. ರೋಸ್ಟೆಡ್.
ರೋಸ್ಟೆಡಾ Chocolate flavour.
ಹ್ಮ್.
Okay, ಇವಾಗ ಕೆಲವು ನಮಗೆ ಬೇಡ ನೋಡಿ, ಯಾವುದೆಲ್ಲ ಅದನ್ನೆಲ್ಲ ರ್ಯಾಪ್ ಮಾಡಿ ಸಪ್ರೇಟ್ ಸಪ್ರೇಟ್ ಬಾಕ್ಸಲ್ಲಿ ಹಾಕೋದು. ಹೀಗೆ ನಾವು ಈ ಮನೆಗೆ ಫಸ್ಟಿಗೆ ಎಂಟ್ರಿ ಕೊಡುವಾಗ ಎಲ್ಲ ಖಾಲಿ ಖಾಲಿ ಇತ್ತು ನೋಡಿ, ಯಾವ ರೀತಿ ಮಾಡ್ಲಿಕ್ಕೆ ಉಂಟು ಈಗ. ಅವೆಲ್ಲವನ್ನು ಸೆಟ್ ಮಾಡಿ ಒಂದೊಂದು ಕಡೆ ಬರೆದು ಬಾಕ್ಸಲ್ಲಿ ಇಡಬೇಕು, ಇಲ್ದಿದ್ರೆ ತುಂಬ ಕಷ್ಟ ಆಗುತ್ತೆ, ಮತ್ತೆ ಮತ್ತೆ ಸೆಟ್ಟಿಂಗ್ ಮಾಡಬೇಕು ಅಲ್ಲ.
ಹ್ಮ್.
ಒಮ್ಮೆ ಮನೆ ಕಟ್ಟಿ ಆದಮೇಲೆ ಏನೂ ಇಲ್ಲ, ಕೆಲಸ ಆಯಿತು ನಮ್ಮದು, ಎಲ್ಲ ಶಿಫ್ಟಿಂಗ್ ಕೂಡ ಇಲ್ಲ, ಏನಿಲ್ಲ ಅಂತೇಳಿ ಒಂದು ಖುಷಿ ಇರುತ್ತೆ. ಆದರೆ ನಮ್ಮದು ಹಾಗೆಲ್ಲ, ನಮ್ಮದು ಹಣೆ ಬರಹದಲ್ಲಿ ಮುಗಿಯುವುದೇ ಇಲ್ಲ, ಯಾವುದು ಕೂಡ ನಮ್ಮ ಮನೆ ಬರಹದಲ್ಲಿ ಮುಗಿಯುವುದೇ ಇಲ್ಲ ಇರಬೇಕು.
ನಮ್ಮ ಹಣೆ ಬರದಲ್ಲಿ ಚಿಕ್ಕ
ಅಷ್ಟೊಂದು ದೇವರಿಗೆ ನಾವು ಪ್ರೀತಿಯವರು, ಅಷ್ಟೊಂದು ಇದು ಅವರಿಗೆ. ಹಾಗೆ ಮೊದಲೆಲ್ಲ ಬಾಡಿಗೆ ಮನೆಗೆ ಶಿಫ್ಟಿಂಗ್ ಮಾಡಲಿಕ್ಕಾಯ್ತು, ಸ್ವಂತ ಮನೆ ಆದಮೇಲೆ ಕೂಡ ಸುಖ ಉಂಟಾ? ಇಲ್ಲ. ಇರಲಿ, ಎಷ್ಟು ಅಂತ ಪರೀಕ್ಷೆ ಮಾಡ್ತಾರೆ, ಎಷ್ಟು ಅಂತ ನಾವು ಸಹಿಸ್ತೀವಿ ನೋಡೋಣ.
ಸೈಡ್ ಬಾ, ಸೈಡ್ ಬಾ, ಸೈಡ್ ಬಾ.
ದೇವರು ವಿನ್ ಆಗ್ತಾರ, ನಾವು ವಿನ್ ಆಗ್ತೀವ, ಯಾರು ವಿನ್ ಆಗ್ಬೋದು? ಎಷ್ಟು ಪರೀಕ್ಷೆ ಮಾಡಿದರೂ ಸಹಿಸ್ತೀವಿ ನಾವು. ಇದೆಲ್ಲ ಧೂಳು ಹಿಡಿದೋಗಿದೆ. ಶ್ಯಾ,
ಓಪನ್ ಅಲ್ಲ, ಮತ್ತೆ ಧೂಳು ಬರದೆ.
ಅದು ಸ್ಪೆಷಲ್, ನಿಮಗೆ ಗೊತ್ತಿಲ್ವಾ? ಉಪ್ಪನಲ್ಲ ಸ್ಪೆಷಲ್ ನೋಡಿ. ಹೀಗೆ ತೆಗಿಲಿಕ್ಕೆ ಬಾಗಿಲು, ಹೀಗೆ ತೆಗೆದು ತೆಗೀರಿ, ಅದು ಹೀಗೆ ತೆಗೆದು ತೆಗೀರಿ ಅಲ್ಲ ಬಾಗಿಲು.
ಅದೆಂತ ನಿಮಗೆ ಸರ್ಪ್ರೈಸ್ ಅಲ್ಲ, ಸರ್ಪ್ರೈಸ್ ಪ್ರಿಯನಿಗೆ ಸರ್ಪ್ರೈಸ್.
ಬಾಗಿಲು ಯಾಕೆ ಇಟ್ಟಿದ್ದು ಮತ್ತೆ ನಿಮಗೆ?
ನೋಡಿ ಹಾಗೆ
ಹಾಂ, ಹೀಗೆ ಬಾಗಿಲು ಇಡಬೇಕು. ಹಾಂ, ಈಗ ತೆಗೀರಿ. ಹಾಂ, ಈಗ ಮುಚ್ಚಿ. ಇವ್ರಿಗೆ ಎಂತ ಬರೋದಿಲ್ಲ, ಎಲ್ಲ ನಾನು ಹೇಳಿಕೊಡ್ಬೇಕು. ಇದು ತೊಳೆದೇ ಇಡಬೇಕಾ ಅಂತ ಸಂತೆ
ತೊಳೆದು ಬೇಡ, ಅದು ಪುನಃ ಡ್ರೈ ಮಾಡಿ ಕಷ್ಟ ಆಗುತ್ತೆ. ಅದು ಲಾಸ್ಟಿಗೆ ನಾವು ಸೆಟ್ ಮಾಡೋಕೆ ತೊಳೆದು ಇಡುವ, ಈಗ ಒರೆಸಿ ಇಡು ಹಾಗೆ.
ಹಾಳಾಗುತ್ತೆ.
ನಮ್ಮ ಇರ್ಫಾನ್ ಬಂದ ಅಲ್ಲಿ ಮೇಲೆ ಮೇಲೆ ಉಂಟು, ಹೋದ ಹೋದ ಆಚೆ.
ಇರ್ಫಾನ್ಗೀಗ ಕೆಲಸ ಕೊಡೋಣ ಮೇಲೆ.
ಇರ್ಫಾನ್ನ ಹಿಂದೆ ಇರಬೇಕು. ಇದ್ರೆ ಇರ್ಫಾನ್ ಕಾಣೋದೇ ಇಲ್ಲ ಮತ್ತೆ.
ನಾಪತ್ತೆ ಆಗಿಬಿಡ್ತೇನೆ ನಾವು. ಎಲ್ಲ ಇರಲಿ, ಇನ್ನೊಂದು 5 ವರ್ಷ.
5 ವರ್ಷಕ್ಕೆ ಸಾಕಾಯ್ತು ನಿಮಗೆ?
5 ವರ್ಷ ಬಂದು ದೊಡ್ಡದೆ.
ಬರುತ್ತೆ. ಇದು ನೋಡಿ, ನೆನಪಿಡಿ ಈ ಪಾತ್ರೆ ಇವತ್ತಿಂದ 5 ವರ್ಷ ಅಂತ ಹೇಳಿದ್ದಾರೆ ನನ್ನ ಹಸ್ಬೆಂಡ್.
ಹಾಗೆ ಡಿಸ್ಪ್ಲೇ ಅಲ್ಲಿ ಇಡ್ತೀಯಾ ಸೀದಾ?
ಮುಟ್ಟುದೇ ಇಲ್ಲ ಅದು, ಆಯ್ತಲ್ಲ.
ಆಯ್ತು,
ಚಂದ ಡಿಸ್ಪ್ಲೇ ಎಲ್ಲ ಮಾಡಬೇಕು ನನಗೆ, ಎಲ್ಲ ಪಾತ್ರೆನೆಲ್ಲ ಚೆನ್ನಾಗಿಡಬೇಕು ಅಂತೇಳಿ ಎಲ್ಲ ಯೋಚನೆ ಮಾಡಿದ್ದು. ಪರವಾಗಿಲ್ಲ, ಆಗುತ್ತೆ.
ಒಳ್ಳೆ ಡಿಸ್ಪ್ಲೇ ಆಯ್ತಲ್ಲ, ಡಿಸ್ಪ್ಲೇಗೆ ಇಟ್ಟದಲ್ಲ ಅದು.
ಡಿಸ್ಪ್ಲೇ ಎಲ್ಲ ಇಟ್ಟಿದ್ದು ಅಂದರೆ ಈ ಥರ ಹೇಳಿದ್ದಲ್ಲ ನಾನು
ಅದು ನೀನು ಹೇಳಿದ್ದು ತಪ್ಪು, ಸರಿಯಾಗಿ ಹೇಳಬೇಕಿತ್ತು. ಅದು ಅವರ ತಪ್ಪಲ್ಲ, ನಿನ್ನ ತಪ್ಪದು.
ಅಲ್ಲ, ಅದು ಎಕ್ಸ್ಟ್ರಾಡಿನರಿ ಇಲ್ಲ ಅವರದ್ದು, ನಂದೆಲ್ಲ ಆರ್ಡಿನರಿ.
ಹಾ ಹಾ ಅಳ್ಳೆ ಮೂರು ಮೂರು ತಿಂತಾನೆ.
ಮುಲ್ಪ ಮುಲ್ಪ. ಓಕೆ, ಗಂಟೆ ಇವಾಗ 4:30 ಆಗ್ತಾ ಬಂತು. ಟೀಗೆ ರೆಡಿ ಆಗ್ತಾ ಉಂಟು ಎಲ್ರಿಗೂ ಕೂಡ. ಇವತ್ತು 18 ಮೆಂಬರ್ಸ್ ಇದ್ದಾರೆ, ಸ್ವಲ್ಪ ಜನ ಇಲ್ಲ ಇವತ್ತು. ಹಾಲು ಇದು, ಹಾಲಿನ ಕೆನೆ ತೆಗಿಲಿಲ್ಲ, ಕೆನೆ ತೆಗೆದು ಮತ್ತು ತುಪ್ಪಕ್ಕೆ ಇಡ್ಲಿಕ್ಕುಂಟು. ಇಟ್ಟಿದ್ದೀನಿ, ಶುಂಠಿಯನ್ನು ಜಜ್ಜಿಟ್ಟಿದ್ದೀನಿ. ಸ್ವಲ್ಪ ಇದು ಕುದಿ ಬರಲಿ, ಆವಾಗ ಸಕ್ಕರೆ ಆಲ್ರೆಡಿ ಹಾಕಿದ್ದೀನಿ ನಾನು. ಶುಂಠಿ ಹಾಗೂ ಟೀ ಪೌಡರನ್ನು ಹಾಕಿಬಿಡ್ತೀನಿ. ಎಷ್ಟು ದಪ್ಪ ಇದೆ, ಚೆನ್ನಾಗಾಗುತ್ತೆ ತುಪ್ಪ. ಇದು ನಾವು ಅಂದರೆ ಇಲ್ಲಿಂದ ತರೋದಲ್ವಾ, ಡೈರೆಕ್ಟ್ ಡೈರಿಯಿಂದ ತರೋದು ದನದ ಹಾಲು, ಪ್ಯಾಕೆಟ್ ಹಾಲಲ್ಲ ಇದು. ನಾನು ಕೆನೆ ಹಾಗೂ ಇದು ಹಾಕಿಟ್ಟಿದ್ದೀನಿ, ಹಾಲು ಅದು ದಪ್ಪ ನನಗಿಷ್ಟ, ಹಾಗೆ ಸ್ವಲ್ಪ ಕೆನೆ ಹಾಕಿಟ್ಟಿದ್ದೀನಿ ಟೀಗೆ ಹಾಗೂ ರಾಯಿಗೆ ಕೂಡ. ಇದು ನಮ್ಮದು ಹೋಮ್ ಥಿಯೇಟರ್. ಅಲ್ಲಿ ಇವಾಗ ಜಸ್ಟ್ ಲೈಟ್ ಎಲ್ಲ ಫಿಕ್ಸ್ ಮಾಡಿ ನೋಡ್ತಾ ಇದ್ದಾರೆ, ಅಂದರೆ ಯಾವ ರೀತಿ ಕಾಣುತ್ತೆ ಅಂತೇಳಿ. ಪ್ಲಾಸ್ಟಿಕ್ ಎಲ್ಲ ತೆಗೆಯಲಿಲ್ಲ ಅದರದ್ದು ಇನ್ನೂ, ಹಾಗಾಗಿ ನಿಮಗೆ ಆ ರೀತಿ ಕಾಣ್ತಾ ಉಂಟು. ಲೈಟಿಂಗ್ಸ್ ಎಲ್ಲ ಕಂಪನಿದೇ ಹಾಕ್ತಾ ಇದ್ದೀವಿ, ಹಾಗಾಗಿ ಅದು ಲಾಂಗ್ ಟರ್ಮ್ ಕೂಡ ಬರುತ್ತೆ ಹಾಗೂ ಅವ್ರದ್ದು ಸರ್ವಿಸ್ ಎಲ್ಲ ಚೆನ್ನಾಗಿರುತ್ತೆ. ಓಕೆ, ಇವತ್ತು ಸಂಜೆದೆಲ್ಲ ಕೆಲಸ ಆಯಿತು, ಕೆಲಸದವರೆಲ್ಲ ಹೋದರು, ಕತ್ತಲೆ ಕೂಡ ಆಯಿತು. ಇನ್ನೆಂತ, ಇನ್ನು ನಾಳೆಯಿಂದ ಮತ್ತೆ ಸೇಮ್ ಅದೇ. ಈಗ ಸಂಜೆಗೆ ಇವತ್ತು ಏನು ಮಾಡಲಿಲ್ಲ ನಾನು, 7:20 ಇವತ್ತು ಮ್ಯಾಗಿ ಏನಾದರೂ ಮಾಡೋಣ ಅಂತೇಳಿ ಎನಿಸಿದ್ದೀನಿ ನೈಟಿಗೆ. ಮತ್ತೆಂತ, ನಾವೇ ಅಲ್ವಾ, ಅಮ್ಮ ಮತ್ತು ಡ್ಯಾಡಿ ಇಲ್ಲ. ಮ್ಯಾಗಿ ಆದರೆ ಮಕ್ಕಳಿಗೆ ಇಷ್ಟ, ಅವ್ರು ತಿಂತಾರೆ. ನೂಡಲ್ಸ್ ಮಾಡಬೇಕಂತ ಹೇಳಿ ಎನಿಸಿದ್ದೆ, ಆದರೆ ಅದಕ್ಕೆ ಕ್ಯಾಬೇಜ್ ಅದು ಇದು ಏನು ಕೂಡ ಇರಲಿಲ್ಲ. ಹಾಗೆ ಮತ್ತೆ ಮ್ಯಾಗಿ ಮಾಡೋಣ ಅಂತೇಳಿ ಎನಿಸಿದ್ದೀನಿ. ಲೆವಿ ಮೊನ್ನೆಯಿಂದ ಚೊರೆ ಮಾಡ್ತಾ ಇದ್ದಾನೆ, ಮ್ಯಾಗಿ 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 ಅಂತ ಹೇಳಿ.
ಎರಡು ಮ್ಯಾಗಿ ಉಂಟು, ಒಂದು ಸ್ಪೈಸಿ, ಒಂದು ಸ್ಪೈಸಿ.
ಸ್ಪೈಸಿ ಸ್ಪೈಸಿ ಚೆನ್ನಾಗಾಗುತ್ತೆ ಅದು. ಅವತ್ತು ಕುಂಡೆಯಲ್ಲಿ
ಇನ್ನೊಂದು
ಇನ್ನೊಂದು ಕುಂಡೆಯಲ್ಲಿ ಬೆಂಕಿ ಬಂದಿದ್ದ.
ಅವನಿಗೆ ಉಂಡೆ ದೋಸೆ ಅಂತ ಹೇಳು.
ಕುಂಡೆ ತೋರಿಸ ಹೇಳಬೇಕಿತ್ತು. ಹಾಗೆ ಅದೇ ಮಾಡೋದು ಅಂತ ಹೇಳಿ ಎನಿಸಿದ್ದೀನಿ. ನಮಗೆಲ್ಲ ನಡೆಯುತ್ತೆ ಅದು, ಈಸಿ ಕೂಡ ಆಗುತ್ತೆ. ನೀವು ಕೂಡ ಹಾಗೆ ಮಾಡಿ. ಎಂತ ಅಡುಗೆ ಮಾಡೋದು ಇಡೀ ದಿನ ಮಾಡಬೇಡಿ, ಮ್ಯಾಗಿ ಮಾಡಿ ಕೊಡಿ, ಅದು ತಿನ್ನಿ. ಓಕೆ, ಇನ್ನು ಎಂತ ಆ ಬಟ್ಟೆ ತೆಗೆದಿಡಬೇಕಿತ್ತಾ? ಅದು ಇದು ಮಾಡಲಿಲ್ವಾ, ಫೋಲ್ಡ್ ಮಾಡಲಿಲ್ವಾ? ನಮ್ಮದು ಅವಸ್ಥೆ, ನನಗೆ ನನ್ನ ಮನೆಯೇ ಅಂತ ಆಗಲ್ಲ ಈಗ, ಯಾರ್ದು ಮನೆಯಲ್ಲಿ ಬಂದು ನಿಂತಂಗೆ ಆಗುತ್ತೆ, ಅಷ್ಟು ಕಿರಿಕಿರಿ ಆಗುತ್ತೆ. ಪರವಾಗಿಲ್ಲ, ಆಗುತ್ತೆ ಎಲ್ಲ ಸರಿ. ಪಜ್ಜು ಈಗ ಬಂದ ಅಷ್ಟೇ, ಅವನದು ಎಂತ ಡೆಲಿವರಿ ಎಲ್ಲ ಆಗಿ ಆಯಿತಾ? ನಿಂದು ಡೆಲಿವರಿ ಕೊಟ್ರಾ ದುಡ್ಡು ಎಲ್ಲರೂ? ಅಥವಾ ಮೊನ್ನೆ ಹಾಗೆ ಮಾಡಿ ಬಂದಿಯಾ? ನಿನ್ನ ನೆಂಟರಿಗೆಲ್ಲ ಫ್ರೀಯಲ್ಲಿ ಕೊಟ್ಟು ಬರ್ತೀಯಲ್ಲ.
ಮೊನ್ನೆ ಅದೊಂದು ಒಬ್ಬರಿಗೆ ಟ್ರಸ್ಟ್ ಮಾಡಿದ್ದದು ಜಾಸ್ತಿ ಆಯಿತು.
ಟ್ರಸ್ಟ್ ಮಾಡಬಾರ್ದು ಯಾರಿಗೆ ಕೂಡ, ಗೊತ್ತಾಯ್ತಲ್ಲ?
ಬಾಕಿ ಎಲ್ಲರೂ ಚೆನ್ನಾಗಿದ್ದಾರೆ, ಎಷ್ಟು ಜನ ಕರೆಕ್ಟ್ ಆಗಿದ್ದಾರೆ.
ನೀನು ಮಾತಾಡಿದ್ದು ಕೇಳೋದಿಲ್ಲ, ಮೈಕಲ್ಲಿ ಆನ್ ಮಾಡು.
ಅದೇ ಟ್ರಸ್ಟ್ ಮಾಡಿದ್ದೀಗ ಜಾಸ್ತಿ ಆಯಿತು. ಅಂದರೆ ಒಬ್ಬರಿಗೆ, ಬೇರೆ ಎಲ್ಲ ಕರೆಕ್ಟ್ ಇದ್ದಾರೆ, ಎಷ್ಟು ಜನ ಇಷ್ಟು ಸಲ ಹೋಗಿದ್ದೇನೆ, ಎಲ್ಲರೂ ಕರೆಕ್ಟ್ ಇದ್ದರು. ಒಬ್ಬರಿಗೆ ಕೊಟ್ಟು ತಪ್ಪು ಮಾಡಿದೆ, ಅದೇ ಜಾಸ್ತಿ ಟ್ರಸ್ಟ್ ಮಾಡಿದೆ, ಕೊಡ್ತಾರೆ ಅಂತ. ಅವರು ಸ್ಕ್ಯಾಮ್ ಮಾಡಲಿಕ್ಕೆ ನೋಡಿದರು ನಮಗೆ. ಇನ್ನೊಂದು ಸಲ ನೆಕ್ಸ್ಟ್ ಕಾಲ್ ಮಾಡಿ ಇನ್ನೊಂದು ಸ್ವಲ್ಪ ಬೇಕಂತ ಹೇಳಿದರು. ಆಮೇಲೆ ನಮ್ಮ ವೀನು ಹುಷಾರಿದ್ದಲ್ಲ, ಹಿಡಿದು ಬಿಟ್ಟ.
ಅದೆಲ್ಲ ದೊಡ್ಡ ಸ್ಟೋರಿನೇ ಉಂಟು, ಅದೆಲ್ಲ ಹೇಳಲಿಕ್ಕೆ ಹೋದರೆ ಉಂಟಲ್ಲ.
ಹಾಂ.
ಆದರೆ ಮೋಸ ಮಾಡಬಾರ್ದು ಯಾರು ಕೂಡ. ಹಾಗೆ ನಾವು ಅದು ಮಾಡ್ತೀವಿ ಕ್ರೀಮೆಲ್ಲ, ನಮ್ಮದು ಕೂಡ ಒಂದು ಬಿಸ್ನೆಸ್ ಅಲ್ವಾ? ಬಿಸ್ನೆಸ್ ಅಂದರೆ ನಮ್ಮದು ಕೂಡ ದಿನ ಹೋಗಬೇಕಲ್ಲ. ಎಲ್ಲರೂ ಒಂದು ಕೆಲಸ ಮಾಡ್ತಾರೆ, ನಾವು ಕೂಡ ಒಂದು ಕೆಲಸ ಮಾಡೋದು. ಅದಕ್ಕೆ ಆ ರೀತಿ ಮೋಸ ಮಾಡಬಾರ್ದು ಯಾರು ಕೂಡ. ನೀವು ಕೂಡ ಕೆಲಸ ಮಾಡುವವರಲ್ವ, ನಿಮಗೆ ಯಾರಾದರೂ ಮೋಸ ಮಾಡಿದರೆ ಹೇಗಾಗುತ್ತೆ? ಹಾಗೆಯೇ ಎಲ್ರಿಗೂ ಅವರವರದ್ದು ಕಷ್ಟ ಇರುತ್ತೆ, ಗೊತ್ತಾಯ್ತಲ್ಲ? ಈಗ ನಮಗೂ ಅದರಲ್ಲಿ ಈಗ ಒಂದು ಯಾರಾದರೂ ಮೋಸ ಮಾಡಿದರೂ ನಮಗೆ ಎಷ್ಟು ಲಾಸ್ ಆಗುತ್ತೆ ಗೊತ್ತುಂಟ? ನಾನು ಯಾಕೆಂದರೆ ಮೊದಲೇ ನಾನು ಅದರಲ್ಲಿ ಜಾಸ್ತಿ ನನಗೆ ಲಾಭ ಇಡಲಿಲ್ಲ, ಅದು ಎಲ್ರಿಗೂ ರೀಚ್ ಆಗಬೇಕು ಅಂತ ಹೇಳಿ ಎನಿಸಿ ನಾನು ಮಾಡಿದ್ದು. ಅದರಲ್ಲಿ ಕೂಡ ಕೆಲವರು ಇಂಥವರೆಲ್ಲ ಬರ್ತಾರೆ. ಎಂಥದ್ದು ಫರೀದಾ ಎಂಥದ್ದು ಐಶಾ ಅಂತ ಒಮ್ಮೆ ಹೆಸರು, ಒಮ್ಮೆ ಫರೀದಾ ಅಂತ ಹೇಳ್ತಾರೆ. ಆದರೂ ನಾನು ಮತ್ತೆ ಫೋನ್ ಮಾಡಿ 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 ಹೇಗೂ 1,000 ರೂಪಾಯಿ ಹಾಕಿದ್ರು ಅವರು. ಭಾರಿ ಕಷ್ಟದಲ್ಲಿ ಎಷ್ಟು ಫೋನ್ ಮಾಡಿದ್ದು, ಈಗ ಹಾಕ್ತಾ ಇದ್ದೀನಿ, ನಾನು ಅಲ್ಲಿಂದ ಬರ್ತಾ ಇದ್ದೀನಿ, ನಾನು ಇಲ್ಲಿಂದ ಬರ್ತಾ ಇದ್ದೀನಿ ಅಂತ ಹೇಳಿ ಹೇಗೂ 1,000 ರೂಪಾಯಿ ಹಾಕಿದರು. 650 ರೂಪಾಯಿ ಇಟ್ಟರು. ಎಂತ ಮಾಡೋದು, ಫಳ್ನೀರಂತೆ.
ಇಲ್ಲಿ ಪಳ್ಳಿಯದವರ.
ಎಲ್ಲ ಉಂಟು ನಮ್ಮ ಹತ್ರ, ಅವರದ್ದು ವೆಹಿಕಲ್ ನಂಬರ್ ಅದು ಎಲ್ಲ ಉಂಟು. ಆದರೆ ಪರವಾಗಿಲ್ಲ, ಅವರ ಮೋಸ ಮಾಡುವ ಇದು ಅವರಿಗೆ ಇದ್ದಿದ್ದರೆ ಅವರಿಗೆ ದೇವರೇ ನೋಡ್ತಾರೆ ಅಷ್ಟೇ. ನಂದು 650 ರೂಪಾಯಿ ಅಲ್ಲ, ಅವ್ರದ್ದು ಇನ್ನೂ ಎಷ್ಟು ಕಳೀಲಿಕ್ಕೆ ಉಂಟಾ ಏನೋ ಅವರು. ಹಾಗೆ ನಾನು ಅದನ್ನೆಲ್ಲ ದೇವರ ಮೇಲೆಲ್ಲ ಹಾಕ್ತೀನಿ. ಯಾಕೆಂದರೆ ತುಂಬ ಸತಾಯಿಸಿದರು ಮಾತ್ರ ಅವರು, ತುಂಬ ಸತಾಯಿಸಿದರು.
ಯಾರು ಹಾಗೆ ಮಾಡಬಾರ್ದು. ನಾವು ಕೂಡ ಒಂದು ದುಡಿಯುವುದದು, ನಾವು ಕೂಡ ಇದು ಮಾಡೋದು, ಎಲ್ಲರೂ ಕೂಡ ಹಾಗೇನೆ ಕಷ್ಟಪಡುವುದೇ ಎಲ್ಲದಕ್ಕೂ ಕೂಡ. ಆದರೆ ಅವರ ದುಡ್ಡು ಉಂಟಲ್ಲ, ಬೇರೆಯವರ ದುಡ್ಡು ನಾವು ತಿನ್ನಬಾರ್ದು, ಒಳ್ಳೆಯದಾಗಲ್ಲ ನಮಗೆ ಯಾವತ್ತು. ಎಲ್ಲರೂ ಹೀಗೆ ದೇವರ ಯಾರನ್ನು ನಂಬುದು. ನನ್ನ ಎಲ್ಲ ಸಬ್ಸ್ಕ್ರೈಬರ್ ನಿಜವಾಗ್ಲೂ ಹೇಳ್ತೀನಿ, ತುಂಬ ಒಳ್ಳೆಯವರು. ಯಾರೂ ನನಗೆ ಇಷ್ಟು ತನಕ ಡಿಸಪಾಯಿಂಟ್ ಅಂತ ಮಾಡಲಿಲ್ಲ, ಮೋಸ ಮಾಡಲಿಲ್ಲ. ನನ್ನ ನಂಬಿ ನನ್ನ ಕ್ರೀಮು ಈಗ ಮೊದಲು ಪೇಮೆಂಟ್ ಮಾಡಲಿಕ್ಕಿರುತ್ತೆ, ಆಮೇಲೆ ಕ್ರೀಮ್ ಬರುತ್ತೆ. ಆದರೂ ನನ್ನನ್ನು ನಂಬಿ ಎಷ್ಟು ಜನ ಡೈಲಿ ತಗೊಳ್ತಾರಂತ ಇಲ್ಲ. ಹಾಗೂ ರಿಸಲ್ಟ್ ಕೂಡ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತೀರಾ. ತುಂಬ thank you ನಿಮಗೆ. ಎಷ್ಟು ಜನರಿಗೆ ಒಳ್ಳೆ ಒಳ್ಳೆ, ಎಷ್ಟು ಜನರು 3 ಸಲ 4 ಸಲ ತಗೊಂಡಿದ್ದು ಉಂಟು, ರಿಪೀಟ್ ರಿಪೀಟ್ ಮಾಡಿದ್ದುಂಟು, ಗೊತ್ತುಂಟಾ? ಆದರೆ ಕೆಲವರು ನೋಡಿ ಈ ರೀತಿ ಮೋಸ ಮಾಡ್ತಾರೆ. ಇರಲಿ, ಅವರ ಮುಖ ಚೆನ್ನಾಗಾಗಲಿ, ನನ್ನ ಕ್ರೀಮಿಂದಾದರೂ ಅವರ ಮುಖ ಹೊಳೆಯೋದಾದರೆ ಹೊಳೆಯಲಿ, ನನ್ನ ಹಾಗೆ ಆಗೋದಾದರೆ ಆಗಲಿ, ಅಲ್ಲ ಆಗಲಿ, ಪರವಾಗಿಲ್ಲ. ನಾನು ಎಷ್ಟೋ ಸಲ ಎಷ್ಟೋ ಫ್ರೀ ಕೊಟ್ಟಿದ್ದೀನಿ ಅಂತೆ, ಇದು ಒಂದು ಅವರಿಗೆ ಅಂತ ಇರಲಿ.
ಅಲ್ಲ, ಅಷ್ಟು ಗತಿ ಇಲ್ಲದಿದ್ರೆ ಕೇಳಬೇಕು.
ಗೊತ್ತಿಲ್ಲ, ಹೌದು, ಕೇಳಬೇಕು, ಅಕ್ಕ ನನಗೆ ಕೊಡ್ತೀರಾ ಮೇಡಮ್ ಅಂತ ಹೇಳಿ. ಆವಾಗ ನಾವು ನೋಡ್ಬೋದು ತುಂಬ ಕಷ್ಟದಲ್ಲಿರುವವರಾದರೆ ಅಂತ ಹೇಳಿ. ಆದರೆ ಈ ರೀತಿ ಮೋಸ ಮಾಡಬಾರ್ದಲ್ವಾ? ಇರಲಿ, ಎಂತ ಮಾಡೋದು. ಇನ್ನೆಂತ ಸ್ವಲ್ಪ ಸ್ವಲ್ಪ ಕೆಲಸ ಆಯಿತು. ಆಗ ಪಜ್ಜು ಬಂದಿದ್ದಾನೆ, ಪಜ್ಜಿಗೆ ಮತ್ತು ರಾಯಿಗೆ ಹೇಳಿದ್ವಿ, ಸ್ವಲ್ಪ ಅಟ್ಟದ ಮೇಲೆ ಸ್ವಲ್ಪ ಅಲ್ಲಿಂದ ಇಲ್ಲಿ ತನಕ ಹಾಕಿಟ್ಟಿದ್ದಾರೆ ಎಲ್ಲ ತೆಗೆಯುವಾಗ. ಹಾಗೆ ಸ್ವಲ್ಪ ಅದನ್ನು ಜೋಡಿಸಿ ಕೊಡಿ, ಅದನ್ನು ಮತ್ತೆ ಮೇಲೆ ಇಡೋಣ ಉಳ್ದದ್ದು ಅಂತೇಳಿ. ಇಬ್ಬರು ಕೂಡ ಆಲಸ್ಯ ಅಂಕಂಕ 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 ಮಾಡಿ ನಾಳೆ ಬೆಳಗ್ಗೆಗೆ ಹೋಯ್ತದು ಡ್ಯೂಟಿ. ಇವಾಗ ನಾಳೆ ಬೆಳಿಗ್ಗೆ 9 ಗಂಟೆಗೆ ಹೇಳ್ತಾರಂತೆ, ಆವಾಗ ಅದನ್ನು ಮಾಡ್ತಾರಂತೆ. ನೋಡೋಣ, ನಾಳೆ ಎದ್ದು ನಿಮಗೆ ತೋರಿಸ್ತೀನಿ ನಾನು 9 ಗಂಟೆಗೆ ಎದ್ದು ನನ್ನ ಮಕ್ಕಳು ಅಲ್ಲಿ ಹೋಗಿ ಕೆಲಸ ಮಾಡೋದು.
ಮ್ಯಾಗಿ ಮಾಡೋಣ ಅಂತ ಇದ್ದೆ, ಆದರೆ ಅದು ಕ್ಯಾನ್ಸಲ್ ಆಗಿ ಪ್ರಾನ್ಸಿಗೆ ಹೋಯಿತು. ಯಾಕೆಂದರೆ ಪ್ರಾನ್ಸ್ ನಾನು ಬೆಳಿಗ್ಗೆನೆ ತೆಗೆದು ಸೈಡ್ ಫ್ರಿಜ್ಜಲ್ಲಿ, ಫ್ರೀಝರಿಂದ ತೆಗೆದು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ನನಗೆ ನೆನಪಿರಲಿಲ್ಲ. ಹಾಗೆ ನನಗೆ ನೆನಪಾಯಿತು. ಸ್ನಾನ ಮಾಡಿ ಇವಾಗ ರಪಕ್ಕಾಗಿ ನಾನು ಅದನ್ನೇ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಪ್ರಾನ್ಸಿಗೆಲ್ಲ ಮ್ಯಾರಿನೇಟ್ ಮಾಡ್ತೀನಿ, ಆಮೇಲೆ ಅದನ್ನು ಫ್ರೈ ಮಾಡಿ, ಆಮೇಲೆ ಟೊಮೆಟೊ ಅದೆಲ್ಲ ಹಾಕಿ ಚಿಲ್ಲಿ ಮಾಡ್ತೀನಿ. ಎಣ್ಣೆಯಲ್ಲಿ ಪ್ರಾನ್ಸನ್ನು ನೋಡಿ ಫ್ರೈ ಮಾಡುವಾಗ ಒಂದೇ ತವ ಫ್ರೈ ಮಾಡಿದ ರೀತಿ ಮಾಡಿದರೂ ಆಗುತ್ತೆ, ಇಲ್ಲದ್ರೆ ಸ್ವಲ್ಪ ಸ್ವಲ್ಪ ಹಾಕಿ ನೀವು ಫ್ರೈ ಮಾಡಬೇಕು. ಒಮ್ಮೆಲೆ ಎಲ್ಲ ಪ್ರಾನ್ಸ್ ಹಾಕಿ ಫ್ರೈ ಮಾಡಿದರೆ ಅದು ಡ್ರೈ ಆಗಲ್ಲ, ನೀರು ಬಿಡುತ್ತೆ ಅದರದ್ದು, ಗೊತ್ತಾಯ್ತಲ್ಲ. ನಾನು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕಿ ಫ್ರೈ ಮಾಡೋದು ಯಾವಾಗಲೂ ಚಿಲ್ಲಿ ಮಾಡುವಾಗ. ಅಥವಾ ನೀವು ತವಾದಲ್ಲಿ ಫ್ರೈ ಮಾಡಿದರೂ ಆಗುತ್ತೆ. ತವ ಆವಾಗ ಕೂಡ ಏನು ಮಾಡಬೇಕು, ಎಲ್ಲ ಒಟ್ಟಿಗೆ ಹಾಕಬಾರ್ದು. ತವಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕಿ ಫ್ರೈ ಮಾಡಿ ತೆಗಿಬೇಕು. ಹಾಗೂ ಪ್ರಾನ್ಸ್ ಬೇಗನೆ ಫ್ರೈ ಆಗುತ್ತೆ. ಖಡಕ್ಕಾಗಿ ಯಾವತ್ತೂ ಚಿಲ್ಲಿಗೆ ಫ್ರೈ ಮಾಡಬಾರ್ದು ನಾವು.
ಸ್ವಲ್ಪ ಜ್ಯೂಸಿಯಾಗಿ ಕರ್ಕ್ ಕರ್ಕ್ ಅಂತ ತಿನ್ನಲಿಕ್ಕೆ ಸಿಗಬೇಕದು ಪ್ರಾನ್ಸ್, ಆವಾಗಲೇ ಚೆನ್ನಾಗಾಗೋದು. ಕೆಲವರು ಖಡಕ್ಕಾಗಿ ಅದರದ್ದೆಲ್ಲ ಅಂಶ ತೆಗೆದು ಬಿಡ್ತಾರೆ, ಅದು ಚೆನ್ನಾಗಾಗೋದಿಲ್ಲ.
ಓಹ್ ತಾಜೆ ಕಾಸ್ಟ್ ಯೂಸ್ ಲಾತ್
ಕಿಟ್ಲೆ ಸಾಂಗ್.
20 ಲಾಖ
आमचे ಬಂಗಾರ म्हणून घ्या मम्मी गुमटे घालले
ಬ್ಯಾಂಕ್ ಅಂತ.
गिरवी दवरले.
ಆಮೇಲೆ ಅದೇ ಎಣ್ಣೆಗೆ ನೀರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ ಎಲ್ಲ ಫ್ರೈ ಮಾಡಲಿಕ್ಕುಂಟು.
ते मासा घालून ते लिवर आसले ते गोरिल्लाचे फॉरेस्टर
ಫಸ್ಟಿಗೆ ಜಿಂಜರ್ ಗಾರ್ಲಿಕ್ ಹಾಕಲಿಕ್ಕುಂಟು. ಏನು ಗೊತ್ತುಂಟಾ, ಟೊಮೆಟೊ ಇಲ್ಲಿ ಎಂತ ಇದು
ಪೊಯ್ಲೆಂಜ ಕಾಲೇಜಿಂದ ನೀ ಅಸ್ಲರಿ ನೋಟ ರಣ್ಣೆತ್ತಿದ್ದ
तेंगा
ಈರುಳ್ಳಿ ಎಲ್ಲ ಜಾಸ್ತಿ ಫ್ರೈ ಮಾಡಲಿಕ್ಕಿಲ್ಲ,
ನಾಯಲ್ ಸರ್.
ಆಗಲ್ಲ.
ಸ್ವಲ್ಪ ಕುರುಮ್ ಕುರುಮ್ ಸಿಗಬೇಕು. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ದೀನಿ ನಾನು. ಬೇಕಿದ್ರೆ ನೀವು, ನಾನು ಮೊದಲೇ ಹೇಳಿದೆ ನೋಡಿ, ಬೆಳ್ಳುಳ್ಳಿ ಹಾಗೂ ಜಿಂಜರನ್ನು ಕಟ್ ಮಾಡಿ ಹಾಕಿ ಚೆನ್ನಾಗಾಗುತ್ತೆ.
ಊಟ ಕಡೆ ಕೆಲ್ಲ
ನನಗೆ ಟೈಮ್ ಇರಲಿಲ್ಲ. ನೆಕ್ಸ್ಟ್ ಇನ್ನೊಂದೇನು ಗೊತ್ತುಂಟಾ, ಪ್ರಾನ್ಸ್ ಸ್ವಲ್ಪ ಕಮ್ಮಿ ಇತ್ತು ಹಾಗೂ ನಾವು ತುಂಬ ಜನ ಇದ್ವಿ ಅಲ್ವಾ, ಹಾಗೆ ನಾನೇನು ಮಾಡಿದ್ದೆ, ಆಲೂಗೆಡ್ಡೆಯನ್ನು ಸಪ್ರೇಟಾಗಿ ಬೇಯಿಸಿ ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ನಮ್ಮ ಮನೆಯಲ್ಲಿ ಇಷ್ಟ ಚಿಲ್ಲಿಗೆ ಆಲೂಗೆಡ್ಡೆ ಹಾಕಿದರೆ ಪ್ರಾನ್ಸ್ ಚಿಲ್ಲಿಗೆ ಸಪ್ರೇಟಾಗಿ ಬೇಯಿಸಬೇಕು ಮಾತ್ರ.
2.5.
ಓಕೆ, ಇದನ್ನೆಲ್ಲ ಈಗ ಸಾಫ್ಟ್ ಆಗಬೇಕು.
ಚಡ್ಡಿಗೆ ಚಡ್ಡಿ ಅಂಜಿರೆ ಮಾರ್ರೆ.
ಚೂರು
ಆಮೇಲೆ ಇದಕ್ಕೆ ಮಸಾಲೆ ಎಲ್ಲ ಹಾಕೋಣ.
ಸಾವಿರ ಅಂತ.
Chilli powder, ಸ್ವಲ್ಪ pepper powder, soya sauce, tomato sauce ಸ್ವಲ್ಪ ಸ್ವಲ್ಪನೇ ಎಲ್ಲ ಹಾಕಿದರೆ ಆಯಿತು.
ಗಲ್ ಗಲ್
ಅಂದರೆ ಒಂದು ಸೈಡ್ ಇದು ಸ್ವಲ್ಪ ಎಂತ ಗೊತ್ತುಂಟಾ, ಚೈನೀಸ್ ಸ್ಟೈಲ್ ಕೂಡ ಆಗಬೇಕು, ಇನ್ನೊಂದು ಸೈಡ್ ನಮ್ಮದು ಲೋಕಲ್ ಅಂತ ಹೇಳ್ತೀವಿ ನೋಡಿ, ಆ ರೀತಿ ಕೂಡ ಆಗಬೇಕು.
5800 मुझे मोबाईल.
ಸ್ವಲ್ಪ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ ಅವಾಗ.
ಏ ತೈದೊರ್ಲಿಗೆ.
ಒಣ್ಣ ಒಣ್ಣ ಚಲೋ.
ಓಕೆ, ಇವಾಗ ಇದಕ್ಕೆ ಬೇಯಿಸಿದ ಆಲೂಗೆಡ್ಡೆಯನ್ನು ಕೂಡ ಹಾಕ್ತೀನಿ. ನೆಕ್ಸ್ಟ್ ಪ್ರಾನ್ಸನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬಂದ್ ಮಾಡಿ
ಪಿಲ್ಲೋ 120 ಅಷ್ಟು ನಿಮಗೆ.
ಹ್ಞೂ.
ಕೊತ್ತಂಬರಿ ಸೊಪ್ಪನ್ನೆಲ್ಲ ಹಾಕಿ ಲಿಂಬೆ ರಸವನ್ನು ಹಿಂಡಿದೆ ಆಯಿತು. ಚಿಲ್ಲಿ ಆಯಿತು ಇವತ್ತಿಗೆ, ತುಂಬ ಚೆನ್ನಾಗಾಗತ್ತೆ.
ಆತ ಹಂಗ.
ಅನ್ನೇ ಮಣೆ.
ಕುಬೂಸಿತ್ತು ತೊಗೊಂಡು ಬಂದಿದ್ದು, ಚಿಲ್ಲಿಗೆ ಚೆನ್ನಾಗಾಗುತ್ತೆ. ಹಾಗೆ ನಾನು ಕುಬೂಸೆ ಫ್ರೈ ಮಾಡಿ ಕೊಡ್ತಾಯಿದ್ದೀನಿ, ಮತ್ತು ನಾನು ರೈಸ್ ಎಲ್ಲ ಮಾಡಲಿಕ್ಕೆ ಹೋಗಲಿಲ್ಲ. ಓಕೆ, ಇಲ್ಲಿಗೆ ನಮ್ಮದು ಇವತ್ತಿದ್ದು ಮುಗಿಯುತ್ತೆ. ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ.
ಪ್ಲೇಟ್ ತೇಂಬು ಮಮ್ಮಿ ಕಟ್ಟ ಇಲ್ಲ ಟೈಮ್ ಮಾಡೋದು.
ಸ್ವಲ್ಪ ಕಷ್ಟ ಆಗುತ್ತೆ ಇವಾಗ ನನಗೆ ವ್ಲಾಗ್ ಮಾಡಲಿಕ್ಕೆ, ನಿಮಗೆ ಅರ್ಥ ಆಗುತ್ತೆ ಅಂತ ಎನಿಸ್ತೀನಿ.
ಮಕ್ಕೆ
ಹಾಗಾಗಿ ಆದಷ್ಟು ನಾನು ಶೇರ್ ಮಾಡಲಿಕ್ಕೆ ನೋಡ್ತಾ ಇದ್ದೀನಿ ನಿಮ್ಮ ಜೊತೆ.
ಚಪಾತಿ ಕಾಂಟ್ಯಾಕ್ಟ್ ಕಾಣ್ಸಲ್ಲ.
ನಂದು ಒಂದು ಕುಬೂಸು, ಅದು ಪಲ್ಯ ಹಾಗೂ ದಾಲ್. ದಾಲ್ ಕುಡಿಬೇಕು, ಇದರಲ್ಲಿ ಒಳ್ಳೆ ಪ್ರೋಟೀನ್ ಕೂಡ ಇರುತ್ತೆ, ಒಳ್ಳೆಯದು. ಬೇಳೆ ಬೇಳೆ ಓಕೆ, ಗ್ಯಾಸ್ಟ್ರಿಕ್ ಕೂಡ, ಆದರೆ ಒಳ್ಳೆಯದು. ಡಯಟ್ ಮಾಡೋರು ಬೇಳೆ ಎಲ್ಲ, ಬೇಳೆ ಸಾರೆಲ್ಲ ಮಾಡಿ ಕುಡಿದ್ರೆ. ಇದಕ್ಕೆ ನಾನು ಒಗ್ಗರಣೆಯಲ್ಲಿ ಏನು ಕೊಡಲಿಲ್ಲ, ಅಂದರೆ ಎಣ್ಣೆ ಎಲ್ಲ ಯೂಸ್ ಮಾಡಲಿಲ್ಲ. ಓಕೆ, ಇನ್ನು ಊಟ.